ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೀತಾ ಬಸವರಾಜು. ನಾನು ಈ ದಿನ ನಿಮ್ಮೆಲ್ಲರಿಗೂ ತಿಳ್ಸೋಕ್ಕೆ ಹೊರಟಿರ್ತಕ್ಕಂಥ ವಿಷಯ ಏನು ಅಂತ ನೋಡೋಣ. ಅದಕ್ಕೂ ಮುಂಚೆ ನೀವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಎವರ್ಗ್ರೀನ್ ಚಾನಲ್ 19 ಎಂಬ ಯೂಟ್ಯೂಬ್ ಚಾನಲ್ಗೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಷಯವನ್ನು ನೋಡೋಣ ಬನ್ನಿ. ಇವತ್ತಿನ ವಿಷಯ ಕರ್ಮ ಮತ್ತು ಕರ್ಮ ಫಲಗಳು, ಕರ್ಮದ ವಿಧಗಳು. ನಾವೆಲ್ಲರೂ ಕೇಳ್ಪಡ್ತಿರ್ತೀವಿ, ಏನೇ ಒಂದು ಕೆಲಸ ಮಾಡಿದ್ರು ಇದೇನಪ್ಪ ಇದು ನನ್ನ ಕರ್ಮ ಅಂತ. ಹಾಗಾದರೆ ಕರ್ಮ ಅಂತಂದರೆ ಏನು? ಕರ್ಮ ಅಂತ ಅಂದ ತಕ್ಷಣ ಕೆಲಸ. ಕರ್ಮ ಅಂದರೆ ಕೆಲಸ ಅಷ್ಟೆ. ನಾವೆಲ್ಲರೂ ಏನಂತ ಇರ್ತೇವೆ, ಪ್ರತಿ ಸಲ ಇದು ಯಾವುದಿದು ನನ್ನ ಕರ್ಮ ಅಂತ ಯೋಚನೆ ಮಾಡ್ತೇವೆ, ಮಾತಾಡ್ತಾ ಇರ್ತೀವಿ. ಹಾಗಿದ್ರೆ ಕರ್ಮ ಅನ್ನೋದು ಮಾಡ್ತಿದೀವ? ಖಂಡಿತವಾಗ್ಲೂ ನಾವೆಲ್ಲರೂ ಪ್ರತಿನಿತ್ಯ ಕರ್ಮಗಳನ್ನು ಮಾಡ್ತಾನೆ ಜೀವನ ನಡೆಸ್ತಿದ್ದೀವಿ. ನಾನೀಗ ಮಾತಾಡ್ತಾ ಇರ್ತಕ್ಕಂಥದ್ದು ಕೂಡ ಒಂದು ಕರ್ಮ. ಕರ್ಮ ಅಂದರೆ ಇಷ್ಟೇ, ಒಂದು ಕೆಲಸ. ನಾನು ಪ್ರತಿ ಕ್ಷಣ ಏನು ಮಾಡ್ತಾ ಇದ್ದೀನಿ ಅದೆಲ್ಲವೂ ಕರ್ಮವೇ. ಅದಕ್ಕೆ ಹೇಳ್ತಾರೆ ಭಗವದ್ಗೀತೆಯಲ್ಲಿ ಭಗವಾನ್ ಶ್ರೀಕೃಷ್ಣರು, ಕರ್ಮ ಕಾರ್ಯಕಾರಣ ಸಂಬಂಧ ಇಲ್ದಲೇ ಒಂದು ಹುಲ್ಲು ಕಡ್ಡಿ ಸಹ ಆಡೋದಿಲ್ಲ. ಅಂದರೆ ನಾನು ಒಂದು ಕೆಲಸವನ್ನು ಮಾಡ್ತಾ ಇದ್ದೀನಿ ಅಂದರೆ ಅದಕ್ಕೆ ಈ ಕಾರ್ಯಕ್ಕೆ ಅಥವಾ ಈ ಕೆಲಸಕ್ಕೆ ಒಂದು ಸಂಬಂಧ ಇರುತ್ತೆ, ಅದು ಕರ್ಮದಿಂದ ಆಗಿರುತ್ತೆ. ಹಾಗಾದರೆ ಕರ್ಮ ಫಲಗಳು ಅಂತಂದರೆ ಏನು? ನೋಡಿ, ಅದರಲ್ಲೇ ಹೆಸರಿದೆ ಕರ್ಮ ಫಲ. ನಾವು ಮಾಡ್ತಕ್ಕಂಥ ಕೆಲಸದಿಂದ ನನಗೆ ಏನು ಫಲ ಸಿಗುತ್ತೆ? ಫಲ ಅಂದರೆ ನನಗೇನು ಪ್ರತಿರೂಪವಾಗಿ ಸಿಗುತ್ತೆ? ಈಗ ನಾನು ಯಾರಿಗೋ ಒಂದು ನೋವನ್ನು ಕೊಟ್ಟೆ ಅಂದರೆ ನನಗೆ ಪ್ರತಿರೂಪವಾಗಿ ನೋವೇ ಸಿಗುತ್ತೆ. ಅದೇ ಥರ ನಾನು ಯಾರಿಗಾದ್ರೂ ಒಳ್ಳೇದು ಮಾಡಿದ್ರೆ ಒಳ್ಳೆಯದೇ ಸಿಗುತ್ತೆ. ಇದನ್ನೇ ಕರ್ಮ ಫಲಗಳು ಅಂತ ಹೇಳ್ತೀವಿ. ಈ ಕರ್ಮ ಫಲಗಳಲ್ಲಿ ಮೂರು ರೀತಿಯ ಕರ್ಮ ಫಲಗಳನ್ನು ನಾವೆಲ್ಲರೂ ಕಾಣ್ಬೋದು. ಒಂದು ಪಾಪಕರ್ಮ, ಇನ್ನೊಂದು ಪುಣ್ಯಕರ್ಮ, ಇನ್ನೊಂದು ಸತ್ಯಕರ್ಮ. ಪಾಪಕರ್ಮ ಹೆಸರೇ ಸೂಚಿಸ್ತಾ ಇದೆ, ನಾವು ಕೆಟ್ಟದ್ದನ್ನು ಮಾಡ್ತಾ ಹೋದಾಗ ನಮಗೆ ಸಿಗ್ತಕ್ಕಂಥದ್ದೆಲ್ಲ ಪಾಪಕರ್ಮಗಳು. ಈಗ ನಾನು ಯಾರಿಗೋ ನೋವು ಕೊಡ್ತಿದ್ದೀನಿ, ಹಿಂಸೆ ಕೊಡ್ತಿದ್ದೀನಿ, ಬೈತಾ ಇದ್ದೀನಿ ಅಂದಾಗ ಏನಾಗುತ್ತೆ, ಆ ವ್ಯಕ್ತಿಯಲ್ಲಿ ನೋವು ಉಂಟಾಗತ್ತೆ. ಆಗ ನಾನು ಅದನ್ನು ಪ್ರತಿಫಲವಾಗಿ ಅದೇ ನೋವನ್ನು ಅಷ್ಟೇ ಪ್ರಮಾಣದಲ್ಲಿ ಅನುಭವಿಸ್ತೀನಿ. ಇವತ್ತಲ್ಲದೆ ಇದ್ದರೂ ಮುಂದಿನ ದಿನದಲ್ಲಾದ್ರೂ ಅನುಭವಿಸ್ತೀನಿ. ಇದು ಪಾಪಕರ್ಮ.
ಹಾಗೆ ಪುಣ್ಯಕರ್ಮ ಅಂದಾಗ ನಾನು ಒಳ್ಳೆಯದನ್ನು ಮಾಡ್ತಾ ಇದ್ದೀನಿ, ಇದರಿಂದ ನನಗೆ ಒಳ್ಳೆಯದೇ ಲಭಿಸುತ್ತೆ. ನಾನೊಂದು ದಾನ ಮಾಡ್ತಾ ಇದ್ದೀನಿ, ಧರ್ಮ ಮಾಡ್ತಾ ಇದ್ದೀನಿ, ಸತ್ಕಾರ್ಯಗಳನ್ನು ಮಾಡ್ತಾ ಇದ್ದೀನಿ, ಒಳ್ಳೆ ಭಜನೆಗಳನ್ನು ಮಾಡ್ತಾ ಇದ್ದೀನಿ, ಸೇವೆ ಮಾಡ್ತಿದ್ದೀನಿ, ಇವೆಲ್ಲವೂ ಸಹ ಪುಣ್ಯಕರ್ಮಗಳು. ಅಂದರೆ ಇದರಿಂದ ಮನಸ್ಸಿಗೆ ಸಂತೋಷ ಆಗಬೇಕು ಒಬ್ಬರ ಮನಸ್ಸಿಗೆ. ಆ ಪುಣ್ಯಕರ್ಮಗಳನ್ನು ಮಾಡಿದಾಗ ನಮಗೆ ಪುಣ್ಯನೇ ಸಿಗ್ತಾ ಹೋಗುತ್ತೆ. ಇನ್ನು ಮೂರನೇದಿದೆಯಲ್ಲ ಸತ್ಯಕರ್ಮ ಫಲಗಳು. ಇದು ನೋಡಿ, 100ರಲ್ಲಿ ಕೇವಲ 10% ಜನ ಮಾತ್ರ ಈ ಥರ ಇರ್ತಾರೆ. ಎಲ್ಲರೂ ಪುಣ್ಯಕರ್ಮವನ್ನು ಮಾಡಿ ಒಳ್ಳೆಯ ಹೆಸರನ್ನು ತಗೋಬೇಕು ಅಂತ ಬಯಸ್ತಾರೆ. ಆದರೆ ಸತ್ಯಕರ್ಮ ಅಂತಂದಾಗ ಕೆಲಸಗಳನ್ನು ಮಾಡ್ತಾ ಇರ್ತಾರೆ, ಆದರೆ ಅವರು ಯಾರ ಕಣ್ಣಿಗೂ ಕಾಣಿಸ್ಕೊಳ್ಳೋದಿಲ್ಲ, ಗುರುತಿಸ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಅದರಿಂದ ಏನೂ ಫಲಾಫಲಗಳನ್ನು ಅಪೇಕ್ಷೆ ಪಡೋದಿಲ್ಲ. ಅಂದರೆ ನಾನು ಒಳ್ಳೇದು ಮಾಡಿದ್ದೀನಿ, ನನಗೆ ಅವ್ರು ಸನ್ಮಾನ ಮಾಡಬೇಕು ಅಥವಾ ನನಗೇನೋ ಕೊಡಬೇಕು, ನನಗೆ ಒಳ್ಳೇದಾಗಬೇಕು ಅಂತ ಅಪೇಕ್ಷೆ ಪಡೋದಿಲ್ಲ. ಇವೆಲ್ಲವೂ ನಿಷ್ಕಾಮ ಕರ್ಮ. ಅಂದರೆ ಏನೂ ಆಸೆಯನ್ನು ಪಡೆದೀರ ಅಲ್ಲಿ ಮಾಡ್ತಕ್ಕಂಥ ಕರ್ಮಗಳಾಗಿದೆ. ಅದನ್ನು ಸತ್ಯಕರ್ಮಗಳು. ಅಂದರೆ ಇವು ಮೂರು ಕರ್ಮ ಫಲಗಳನ್ನು ನಾವು ನಮ್ಮ ಜೀವನದಲ್ಲಿ ಅನುಭವಿಸ್ತಾ ಹೋಗ್ತಾ ಇದ್ದೀವಿ. ಹಾಗಾದರೆ ಕರ್ಮಗಳಲ್ಲೂ ಸಹ ಮೂರು ರೀತಿಯ ಕರ್ಮಗಳಿದೆ, ಕರ್ಮದ ವಿಧಗಳು ಅಂತಲೇ ಹೇಳ್ಬೋದು. ಇಲ್ಲಿ ನಾವು ಆ ಮೂರು ರೀತಿಯ ಕರ್ಮಗಳು ಯಾವ್ಯಾವುದು ಅಂತ ನೋಡಿದಾಗ, ಒಂದು ಸಂಚಿತ ಕರ್ಮ, ಒಂದು ಪ್ರಾರಬ್ಧ ಕರ್ಮ, ಮತ್ತೊಂದು ಆಗಾಮಿ ಕರ್ಮ. ಸಂಚಿತ ಕರ್ಮ ಇದು ಏನು ಅಂತ ನೋಡ್ತಾ ಹೋಗೋಣ. ಒಂದೊಂದರ ಅರ್ಥವನ್ನ ನಾವು ನೋಡ್ತಾ ಹೋದಾಗ ಗೊತ್ತಾಗುತ್ತೆ. ಸಂಚಿತ ಅಂದರೆ ಒಂದು ಕಡೆ ದಾಖಲಾಗಿರ್ತಕ್ಕಂಥದ್ದು. ಈಗ ನಾವೆಷ್ಟೋ ಶಾಲೆಗಳಲ್ಲಾಗಿರ್ಬೋದು, ಎಲ್ಲ ಕಡೆ ಸಂಚಿತ ದಾಖಲೆ ಅಂತ ಇಡ್ತೇವೆ. ಒಂದು ಮಗುವಿನ 1ರಿಂದ 10ನೇ ತರಗತಿವರೆಗೂ ಎಲ್ಲ ದಾಖಲೆಗಳು ಒಂದು ಕಡೆ ಕ್ರೋಢೀಕೃತ ಆಗಿರುತ್ತೆ. ಇದನ್ನು ಸಂಚಿತ ದಾಖಲೆಗಳು ಅಂತ ಹೇಳ್ತೇವೆ. ಅದೇ ರೀತಿ ನಮ್ಮ ಜೀವನದಲ್ಲೂ ಸಹ ನಾವು ಗತ ಜನ್ಮಗಳಿಂದ, ಅಂದರೆ ಮೊದಲನೇ ಜನ್ಮದಿಂದ ಹಿಡಿದು ಇಲ್ಲಿವರೆಗಿನ ಜನ್ಮಗಳವರೆಗೂ ಏನೆಲ್ಲ ಕರ್ಮಗಳನ್ನು ಮಾಡ್ಕೊಂಡು ಬಂದಿದ್ದೀವಿ, ಅದು ಒಂದು ಕಡೆ ರೆಕಾರ್ಡ್ ಆಗಿರುತ್ತೆ. ಇದನ್ನು ಸಂಚಿತ ಕರ್ಮ ಅಂತ ಹೇಳ್ತೇವೆ. ಅಂದರೆ ನಾವು ಕೇಳಿದ್ದೀವಿ ಆಕಾಶಿಕ್ ರೆಕಾರ್ಡ್ಸ್, ಗುಪ್ತ ಚಿತ್ರಗಳು. ಇದು ಮೇಲೆ ಇರುತ್ತೆ, ಗುಪ್ತವಾಗಿ ಇರುತ್ತೆ. ಅದನ್ನು ನಾವೇನು ಮಾಡಿರ್ತೀವಿ, ಎರಡನೇ ಕರ್ಮ ನೋಡಿದಾಗೆ ಪ್ರಾರಬ್ಧ ಕರ್ಮ.
ಪ್ರಾರಬ್ಧ ಅಂದರೆ ಏನು? ನಾವು ತೆಗೆದುಕೊಂಡು ಬಂದಿರತಕ್ಕಂಥದ್ದು. ಎಲ್ಲಿಂದ ತಗೊಂಡು ಬಂದಿದ್ದೀವಿ? ನಾನೀಗಾಗಲೇ ಹೇಳಿದ್ನಲ್ವಾ, ನಾವು ಎಲ್ಲ ಜನ್ಮಗಳಿಂದ ಮಾಡಿರ್ತಕ್ಕಂಥ ಕರ್ಮ ಒಂದು ಕಡೆ ಶೇಖರಣೆ ಆಗಿರುತ್ತೆ, ಆ ಸಂಚಿತ ಕರ್ಮ ಅನ್ನೋದು. ಆ ಸಂಚಿತ ಕರ್ಮದಲ್ಲಿ ನಾವೇ ಮರಣದ ನಂತರ ಮತ್ತೆ ಉನ್ನತ ಲೋಕಗಳಿಗೆ ಹೋದಾಗ ನಮ್ಮ ಹಿರಿಯರ ಸಹಾಯದಿಂದ, ಅಂದರೆ ಮಾಸ್ಟರ್ಸ್ಗಳು ಅಂತ ಹೇಳ್ತೀವಿ, ಅವರ ಸಹಾಯದಿಂದ ಒಂದಷ್ಟು ಕರ್ಮಗಳನ್ನು ನಾನು ತಗೊಂಡು ಹೋಗ್ತೀನಿ ಭೂಮಿಗೆ. ನಾನು ತಿಳಿದೋ ತಿಳಿದೇನೋ ಈ ತಪ್ಪುಗಳನ್ನು ಮಾಡಿದ್ದೀನಿ ಅಜ್ಞಾನದಿಂದ, ಇದನ್ನೆಲ್ಲ ನಾನು ತಗೊಂಡೋಗಿ ಮತ್ತೆ ತೀರಿಸ್ಕೊಂಡು ಒಳ್ಳೆ ಕರ್ಮಗಳನ್ನು ಮಾಡಿ ಬರ್ತೀನಿ ಅಂತ ತಗೊಂಡು ಬಂದಿರ್ತೀವಿ ಭೂಮಿಗೆ. ಅವನ್ನೇ ಏನಂತ ಹೇಳ್ತೀವಿ? ಪ್ರಾರಬ್ಧ ಕರ್ಮ. ಅದಕ್ಕೆ ನೋಡಿ, ನಾವು ಮಾತಿಗೆ ಮಾತಿಗೆ ಅನ್ಕೋತಾ ಇರ್ತೀವಿ, ಏನಾದರೂ ಬಿದ್ದು ತಗಸ್ಕೊಂಡ್ಬಿಟ್ರೆ ಅಥವಾ ಬಿದ್ದೋಗಿ ಮೂಳೆ ಮುರ್ಕೊಂಡ್ರೆ ಇದು ಯಾವುದಿದು ನನ್ನ ಪ್ರಾರಬ್ಧ ಅಂತ ಬೈಕೋತೀವಿ. ಅಂದರೆ ಪ್ರಾರಬ್ಧ ಅಂದರೆ ನನಗೋಸ್ಕರ ನಾನು ಪಾಠ ಕಲಿಯೋದಕ್ಕೋಸ್ಕರನೇ ನಾನು ತಗೊಂಡು ಬಂದಿರತಕ್ಕಂಥ ಕರ್ಮ. ಎಲ್ಲಿಂದ? ಸಂಚಿತದಿಂದ. ಅಷ್ಟನ್ನು ತೆಗೆದು ಬರೋದಕ್ಕಾಗೋದಿಲ್ಲ. ಕ್ಲಾಸ್ ಬೈ ಕ್ಲಾಸ್, ಈಗ 1ನೇ ಕ್ಲಾಸ್ ಮಗುಗೆ ಎಷ್ಟು ಬುಕ್ಸ್ ಬೇಕೋ ಅಷ್ಟೇ ಬುಕ್ಸೇ ಕಳಿಸ್ತೀವಿ. PUC ಮಕ್ಕಳಿಗೆ ಎಷ್ಟು ಬೇಕೋ ಅಷ್ಟೇ ಬುಕ್ಸ್ ಕಳಿಸ್ತೀವಿ, ಅಷ್ಟೇ ವಿದ್ಯೆಯನ್ನು ಅವರಿಗೆ ಕೊಡ್ತೀವಿ. ಅದೇ ರೀತಿ ಮಾಸ್ಟರ್ಸ್ ಅಂದರೆ ಮೇಲಿನ ಲೋಕದಲ್ಲಿ ಉನ್ನತ ಮಾಸ್ಟರ್ಸ್ ಇರ್ತಾರೆ, ಅವರು ನಮಗೆ ಎಷ್ಟು ಬೇಕು, ನಾನು ಎಷ್ಟನ್ನು ಅನುಭವಿಸೋಕ್ಕೆ ಸಾಧ್ಯ ಆಗುತ್ತೆ ಅಷ್ಟನ್ನು ಕಳಿಸಿರ್ತಾರೆ. ನಾವೇ ಆಯ್ಕೆ ಮಾಡ್ಕೊಂಡು ಬಂದು ತೊಗೊಂಡು ಬಂದಿರ್ತೀವಿ. ಸೊ ಅದೆಲ್ಲವನ್ನ ಅನುಭವಿಸ್ತಾ ಇದ್ದೀವಲ್ಲ, ಅದು ಪ್ರಾರಬ್ಧ ಕರ್ಮಗಳು. ಅಂದರೆ ಅಟ್ ಪ್ರೆಸೆಂಟ್ ನಾವು ವರ್ತಮಾನದಲ್ಲಿ ಏನೇನೆಲ್ಲ ಮಾಡ್ತಿದ್ದೀವಿ ಇದೆಲ್ಲ ಪ್ರಾರಬ್ಧ ಕರ್ಮ ಫಲ. ಹಾಗೆ ಮೂರನೇದು ಆಗಾಮಿ ಕರ್ಮಗಳು. ಆಗಾಮಿ ಅಂದರೆ ಬರ್ತಕ್ಕಂಥದ್ದು. ನೋಡಿ, ಪ್ರಾರಬ್ಧ ಕರ್ಮವನ್ನು ತಗೊಂಡು ಭೂಮಿಗೆ ಬಂದಿದ್ದೀವಿ, ಇದ್ರ ಜೊತೆ ನಮಗೆ ಗೊತ್ತಿಲ್ದಲೆ ಈ ಭೂಮಿ, ಈ ಜಗತ್ತಿನ ಮಾಯೆಗೆ ಒಳಗಾಗಿ ಮತ್ತಷ್ಟು ತಪ್ಪುಗಳನ್ನು ಮಾಡ್ತೀವಿ. ಮತ್ತಷ್ಟು ತಪ್ಪುಗಳನ್ನು ಮಾಡಿ ಮತ್ತಷ್ಟು ಹೊಸ ಕರ್ಮಗಳನ್ನು ಸೇರ್ಪಡೆ ಮಾಡ್ಕೋತೀವಿ. ಇವೆಲ್ಲವೂ ಮತ್ತೆ ನಮಗೆ ಫ್ಯೂಚರಲ್ಲಿ ಬರುತ್ತೆ. ಇವನ್ನೇ ಏನು ಹೇಳ್ತೀವಿ? ಆಗಾಮಿ ಕರ್ಮಗಳು. ಅಂದರೆ ಮುಂದೆ ಬರ್ತಕ್ಕಂಥದ್ದು, ಆಗಾಮಿ, ಆಗಮಿಸ್ತಕ್ಕಂಥದ್ದು. ಇಲ್ಲಿ ತಿಳಿದೋ ತಿಳಿದೆಯೋ ತಪ್ಪುಗಳನ್ನು ಮಾಡಿ ಮತ್ತಷ್ಟು ಮೇಲೆ ತಗೊಂಡೋಗಿ ಆ ಮತ್ತಷ್ಟನ್ನು ನಾವು ಅನುಭವಿಸ್ತೀವಲ್ವ, ಇವೆಲ್ಲವೂ ಆಗಾಮಿ ಕರ್ಮಗಳ ಅಡಿಯಲ್ಲಿ ಬರುತ್ತೆ. ಹಾಗೆ ಕರ್ಮ ಸಿದ್ಧಾಂತ ಅಂದ ತಕ್ಷಣ ಇದು ಒಂದು ಅದ್ಭುತವಾದಂಥ ವಿಷಯ. ಯಾಕೆಂತಂದರೆ ನಾವು ಹೇಳ್ತೀವಿ ಜ್ಞಾನಾಗ್ನಿ ದಗ್ಧ ಕರ್ಮಾಣಂ. ನಾವಿಲ್ಲಿ ಪ್ರಾರಬ್ಧ ಕರ್ಮಗಳನ್ನು ಎಷ್ಟು ತಗೊಂಡು ಬಂದಿದ್ದೀವಿ, ಆ ಕರ್ಮಗಳನ್ನು ನಾವು ಸುಟ್ಟ ಹಾಕುವಂಥ ಶಕ್ತಿ ನಮಗಿದೆ. ಅದನ್ನು ನಾವು ಅರ್ಥಕೋತಾ ಇಲ್ಲ. ಯಾವಾಗ ನಮ್ಗೆ ಅರಿವಾಗುತ್ತೆ ಅಂತಂದರೆ ಆ ಜ್ಞಾನದ ಅರಿವು ನಮಗೆ ಸಿಕ್ಕಾಗ.
ಯಾವಾಗ ಜ್ಞಾನದ ಅರಿವು ಸಿಗುತ್ತೆ, ನಾವು ಒಳ್ಳೆ ಸತ್ಸಂಗಗಳಿಗೆ ಸೇರಿದಾಗ, ಒಳ್ಳೆ ಧ್ಯಾನ ಮಾರ್ಗವನ್ನು ಅನುಸರಿಸಿದಾಗ ಆ ಜ್ಞಾನ ನಮಗೆ ಜಾಗೃತ ಆಗುತ್ತೆ. ಆಗ ಜ್ಞಾನದಲ್ಲಿ, ಆ ಜ್ಞಾನದಿಂದ ನಮಗೆ ಎಲ್ಲ ಕರ್ಮಗಳು ಏನಾಗುತ್ತೆ, ದಗ್ಧ ಆಗುತ್ತೆ. ದಗ್ಧ ಅಂದರೆ ಭಸ್ಮ ಆಗುತ್ತೆ. ಜ್ಞಾನಾಗ್ನಿ ದಗ್ಧ ಕರ್ಮಾಣಂ ಅಂತ ಹೇಳ್ತೇವೆ. ಜ್ಞಾನ ಅನ್ನೋ ಅಗ್ನಿಯಲ್ಲಿ ಕರ್ಮಗಳೆಲ್ಲ ದಗ್ಧ ಅಂದರೆ ಸುಟ್ಟು ಭಸ್ಮ ಆಗುತ್ತೆ. ನೀನು ಎಷ್ಟು ಜನ್ಮದಿಂದ ಏನೆಲ್ಲ ಮಾಡಿರು ನಿನಗೆ ಆ ಜ್ಞಾನ ಯಾವಾಗ ಅರಿವಾಗುತ್ತೆ, ಆಗ ಕರ್ಮಗಳು ತಂತಾನೇ ಸುಟ್ಟೋಗುತ್ತೆ ಅಂತ ಭಗವಾನ್ ಶ್ರೀಕೃಷ್ಣರು ನಮಗೆ ಭಗವದ್ಗೀತೆಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅದಕ್ಕೆ ನಾವೆಲ್ಲರೂ ಭಗವದ್ಗೀತೆಯನ್ನು ಒಮ್ಮೆ ಓದಬೇಕು. ಅದರ ಆಧ್ಯಾತ್ಮಿಕ ಅಂತರಾರ್ಥವನ್ನು ತಿಳಿತಾ ಹೋದಾಗ ನಮ್ಮ ಜೀವನ ನಿಜಕ್ಕೂ ಸಾರ್ಥಕ ಆಗುತ್ತೆ. ಧನ್ಯವಾದಗಳು. ಮತ್ತಷ್ಟು ಕರ್ಮ ಸಿದ್ಧಾಂತದ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಅಲ್ಲಿವರೆಗೂ ನೀವು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆ ಮಾಡ್ತಿದ್ದೀರಾ, ಇದಕ್ಕೆ ಹೀಗೆ ಸಪೋರ್ಟ್ ಕೊಡಿ, ಹಾಗೆ ಮುಂದುವರಿಸಿ ಅಂತ ಹೇಳ್ತಾ ನನ್ನ ಈ ದಿನದ ಕಾರ್ಯಕ್ರಮವನ್ನು ಮುಗಿಸ್ತಿದ್ದೀನಿ. ಧನ್ಯವಾದಗಳು.